ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಸುಲಭ ಆದರೆ ಅತ್ಯಂತ ಶಕ್ತಿಶಾಲಿಯಾದ ಆರೋಗ್ಯ ಗುಟ್ಟುಗಳನ್ನು ತಿಳಿಯೋಣ. ಅದು ಬೆಳಿಗ್ಗೆ ಜೀರಿಗೆ ನೀರು ಕುಡಿಯುವುದು. ಇದು ನಮ್ಮ ದೇಹಕ್ಕೆ ಎಷ್ಟು ಉಪಕಾರ ಮಾಡತ್ತೆ ಗೊತ್ತಾ? ಈ ಐದು ನಿಮಿಷಗಳಲ್ಲಿ ನಿಮಗೆ ಇದರ ಸಂಪೂರ್ಣ ಉಪಯೋಗಗಳನ್ನು ವಿವರಿಸುತ್ತೇನೆ. ಈ ವಿಡಿಯೋನ ಅಂತ್ಯವರೆಗೆ ನೋಡಿ ಮತ್ತು ಹೀಗೆ ತಿಳಿಯದಿರುವ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ದೇಹ ಶುದ್ಧೀಕರಣ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ ನೀರು ಕುಡಿಯುವುದರಿಂದ ದೇಹದ ಟಾಕ್ಸಿನ್ಗಳು ಹೊರಹೋಗುತ್ತವೆ. ಇದು ನೈಸರ್ಗಿಕ ಡಿಟಾಕ್ಸ್ ಪಾನೀಯವಾಗಿದ್ದು ಲಿವರ್ ಮತ್ತು ಕಿಡ್ನಿಗೆ ಸಹಕಾರ ನೀಡುತ್ತದೆ. ಜೀರಿಗೆ ನೀರು ದೇಹದೊಳಗಿನ ಅಶುದ್ಧಿಗಳನ್ನು ತೊಳೆದು ದೇಹವನ್ನು ಶುದ್ಧವಾಗಿ ಇಡುತ್ತದೆ. ಜೀರ್ಣಕ್ರಿಯೆಗೆ ಸಹಾಯ. ಜೀರಿಗೆ ಜೀರ್ಣಕ್ರಿಯೆಗೆ ಅತ್ಯುತ್ತಮವಾದ ಸಹಾಯಕ. ಅಜೀರ್ಣ, ಉಬ್ಬು, ಹೊಟ್ಟೆನೋವು, ಗ್ಯಾಸ್ಟ್ರಿಕ್ ಇವಕ್ಕೆ ಇದು ಸರಳ ಪರಿಹಾರ. ಇದನ್ನು ಬೆಳಿಗ್ಗೆ ಕುಡಿಯುವುದರಿಂದ ನೀವು ದಿನಪೂರ್ತಿ ತೂಕವಿಲ್ಲದೆ ಲೈಟ್ ಆಗಿ ಇರುತ್ತೀರಿ. ತೂಕ ಇಳಿಕೆ. ನೀವು ತೂಕ ಕಡಿಮೆ ಮಾಡೋದು ನಿಮ್ಮ ಗುರಿಯಾದರೆ ಜೀರಿಗೆ ನೀರು ನಿಮ್ಮ ಸ್ನೇಹಿತ. ಇದರಲ್ಲಿ ಇರುವ ಫೈಟೋಕೆಮಿಕಲ್ಸ್ ಮೆಟಾಬೋಲಿಸಂ ಹೆಚ್ಚಿಸುತ್ತವೆ ಮತ್ತು ಕೊಬ್ಬು ಕರಗಿಸಲು ಸಹಾಯ ಮಾಡುತ್ತವೆ. ಹೆಚ್ಚು ಹೊಟ್ಟೆ ಕಡುಬು, ಬೆನ್ನುಭಾಗದ ಕೊಬ್ಬು ಇವು ಇಳಿಯಲು ಸಹಾಯ ಮಾಡುತ್ತದೆ. ಚರ್ಮ ಮತ್ತು ಕೂದಲಿಗೆ ಲಾಭ. ಜೀರಿಗೆ ನೀರು ಕುಡಿಯುವುದು ಚರ್ಮದ ತಾಜಾತನಕ್ಕೆ ಸಹಾಯ ಮಾಡುತ್ತದೆ. ಅದು ಎಲರ್ಜಿ, ಮೊಡವೆ ಮತ್ತು ಒರಟು ಚರ್ಮಕ್ಕೆ ಪರಿಹಾರ ನೀಡುತ್ತದೆ. ಹಾಗೂ ಕೂದಲು ಬಿಳುಪು, ಉದುರುವ ಸಮಸ್ಯೆಗಳಿಗೂ ಸಹಾಯ ಮಾಡುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಳ. ಜೀರಿಗೆ ತಿನ್ನುವುದು ಮಾತ್ರವಲ್ಲ, ಅದರ ನೀರನ್ನು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಾಗುತ್ತದೆ. ಇದು ವೈರಸ್, ಬ್ಯಾಕ್ಟೀರಿಯಾ ವಿರುದ್ಧ ಯುದ್ಧ ಮಾಡೋ ಶಕ್ತಿ ಹೆಚ್ಚಿಸುತ್ತದೆ. ನಿಮ್ಮ ದೈನಂದಿನ ಆರೋಗ್ಯ ಕಾಯುವ ನೈಸರ್ಗಿಕ ಶಕ್ತಿಯು ಇದರಿಂದ ಮೂಡುತ್ತದೆ. ಹೀಗಾಗಿ ಸ್ನೇಹಿತರೆ, ಪ್ರತಿದಿನ ಬೆಳಗ್ಗೆ ಒಂದು ಗ್ಲಾಸ್ ಉಗುರು ಬಿಸಿ ನೀರಿನಲ್ಲಿ ಜೀರಿಗೆ ಹಾಕಿ ರಾತ್ರಿ ಹಾಸಿಗೆ ಮೇಲೆ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಬಹಳಷ್ಟು ಆರೋಗ್ಯ ಲಾಭಗಳನ್ನು ಪಡೆಯಬಹುದು. ಈ ಆರೋಗ್ಯ ಟಿಪ್ಸ್ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಹೀಗೆ ಇರುವ ಟಿಪ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ನೋಡೋಣ ಮುಂದಿನ ಉಪಯುಕ್ತ ವಿಡಿಯೋದಲ್ಲಿ.